ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಇದು ಮುಂಬೈ ದಾಳಿಯ ಕುರಿತಾದ ನನ್ನ ಮೂರನೇ ಎಪಿಸೋಡು. NSGಯ ಕರ್ನಲ್ ಸುನಿಲ್ ಶೆರಾನ್ ಮತ್ತು ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಎಂಬ ಎರಡು ಭಾರತೀಯ ಸೈನ್ಯದ ಸಿಂಹಗಳ ಬಗ್ಗೆ ಇವತ್ತು ನಾನು ಮಾತನಾಡ್ತೀನಿ. ಕರ್ನಲ್ ಸುನಿಲ್ ಶೆರೋನ್ಗೆ ಬುಲೆಟ್ ಕ್ಯಾಚರ್ ಅಂತ ಒಂದು ದೊಡ್ಡ ಹೆಸರಿತ್ತು ಭಾರತೀಯ ಸೈನ್ಯದಲ್ಲಿ. 38 ವರ್ಷದ ಈ ಸೈನ್ಯಾಧಿಕಾರಿ ಎರಡು ಬಾರಿ ಗುಂಡೇಟನ್ನ ತಿಂದಿರ್ತಾರೆ. ಒಂದು ಬಾರಿ ಅವರ ಕೆನ್ನೆಗೆ ಬಿದ್ದ ಗುಂಡು ಕತ್ತಿನಿಂದ ಹೊರಗಡೆ ಬಂದಿರುತ್ತೆ, ಮತ್ತೊಂದು ಬಾರಿ ಅವರ ಎದೆಗೆ ಗುಂಡು ಬಿದ್ದಿರುತ್ತೆ, ಆ ಗುಂಡು ಎದೆಯನ್ನೇ ಸೀಳಿರುತ್ತೆ. ಆದ್ರೆ ಶರೋನ್ ಅದು ಯಾವುದಕ್ಕೂ ಜಗ್ಗಿರಲ್ಲ. ಹಾಗಾಗಿ ತುಂಬಾ ಜನ ಸೈನ್ಯದಲ್ಲಿ ಶರೋನ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ನೀವು ಯಾವುದೇ ಒಂದು ಆಪರೇಷನ್ಗೆ ಹೋಗ್ಬೇಕಾದ್ರೂ ಬುಲೆಟ್ ಪ್ರೂಫ್ ಜಾಕೆಟ್ನ ತಗೊಂಡು ಹೋಗ್ಬೇಕಾಗಿಲ್ಲ, ಬದಲಾಗಿ ಶರೋನ್ ಅವ್ರನ್ನ ಕರ್ಕೊಂಡು ಹೋಗಿ ಸಾಕು, ಅವರ ದೇಹ ಶತ್ರುಗಳ ಬುಲೆಟ್ನ ಟ್ರಾಪ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು ಶರೋನ್ ಬಗ್ಗೆ. ಅಂತಹ ಶರೋನ್ ಬ್ಲ್ಯಾಕ್ ಟಾರ್ನಿಡೋ ಆಪರೇಷನ್ಗೆ ಗ್ರೂಪ್ ಕಮಾಂಡರ್ ಆಗಿರ್ತಾರೆ. ಖಡಕ್ ಅಧಿಕಾರಿ, ಟಾಸ್ಕ್ ಮಾಸ್ಟರ್, ತಂಡಕ್ಕೆ ಕಠಿಣವಾದ ತರಬೇತಿಯನ್ನು ನೀಡ್ತಾ ಇರ್ತಾರೆ. ಶೂಟಿಂಗ್ ರೇಂಜ್ ಅಲ್ಲಿ 50 ಪೈಸೆ ಕಾಯಿನ್ ಇಟ್ಬಿಟ್ಟು ಅದಕ್ಕೆ ಗುರಿ ಇಟ್ಟು ಹೊಡೀರಿ ಅಂತ ಅವ್ರ ಹುಡುಗರು ಹೇಳ್ತಾ ಇರ್ತಾರೆ. ಅವರ ಈ ಆದೇಶಗಳನ್ನ ಕೇಳಿ ಕೇಳಿ ಅವರ 3 ವರ್ಷದ ಮಗು ಸಹ ಪ್ಲೇ ಸ್ಕೂಲ್ ನಲ್ಲಿ A for alert, B for bullet ಅಂತ ಹೇಳ್ತಾ ಇರುತ್ತೆ. ಅದಿರ್ಲಿ, ನವೆಂಬರ್ 26 ರಾತ್ರಿ ಶೆರಾನ್ ಟಿವಿ ನೋಡ್ತಾ ಕುಳಿತಿರ್ತಾರೆ. ಇದ್ದಕ್ಕಿದ್ದಂತೆ ಮುಂಬೈ ಉಗ್ರ ದಾಳಿಯ ಸುದ್ದಿ ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ತಕ್ಷಣ ಅವರು ಫೋನ್ ಮಾಡಿದ್ದು ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ಗೆ. ಉನ್ನಿ ನಮ್ಮ ಬೆಂಗಳೂರಿನವರು, ಬೆಳಗಾಂನಲ್ಲಿ ಕಮಾಂಡೋ ಟ್ರೈನಿಂಗ್ ತಗೊಂಡಿರ್ತಾರೆ. ಶೆರಾನ್ಗೆ ಉನ್ನಿಯನ್ನ ಕಂಡ್ರೆ ತುಂಬಾ ಪ್ರೀತಿ. ಕಾರಣ ಉನ್ನಿ ಸಹ ಶರಾನ್ರಷ್ಟೇ ಟಫ್ ಟ್ರೈನರ್. ಟ್ರೈನಿಂಗ್ ಟೈಮ್ನಲ್ಲಿ ಉನ್ನಿ ಕೃಷ್ಣನ್ ಅವರ ಸಹಪಾಠಿಗಳು ಒಂದು ಕ್ಷಣ ಸಮಯ ಹಾಳು ಮಾಡಿದ್ರು ಸಿಡಿದು ಬೀಳ್ತಾ ಇರ್ತಾರೆ. ಉನ್ನಿ, "You are wasting the nation's time" ಅಂತ ಹೇಳ್ತಿರ್ತಾರೆ. ಅಷ್ಟಾದ್ರೂ ಉನ್ನಿ ಕೃಷ್ಣನ್ ತುಂಬಾ ಸರಳ ಜೀವಿ, ಸ್ನೇಹ ಜೀವಿ. ಅವ್ರ ತಂದೆ ಕೆ ಉನ್ನಿ ಕೃಷ್ಣನ್ ಅಂತ ಇಸ್ರೋನಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದಾರೆ. ಈಗಲೂ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಶರಾನ್ರಿಂದ ಕರೆ ಬರ್ತಾ ಇದ್ದ ಹಾಗೆ ಉನ್ನಿ 200 ಮಂದಿ ಕಮಾಂಡೋಗಳಿಗೆ ತಾಲೀಮ್ ಶುರು ಮಾಡೇ ಬಿಡ್ತಾರೆ. ನಿರೀಕ್ಷೆಯಂತೆ ಮಧ್ಯರಾತ್ರಿ 12:30ಗೆ NSG ಕೇಂದ್ರ ಕಚೇರಿಯಿಂದ ಕಾಲ್ ಬರುತ್ತೆ. ಮಧ್ಯರಾತ್ರಿ 1 ಗಂಟೆಗೆ ಉನ್ನಿ ಅಂಡ್ ಟೀಮ್ ಮಾನೇಸರನ್ನ ಬಿಟ್ಟು ಮುಂಬೈಗೆ ಹೊರಟು ಬರುತ್ತೆ. ಬೆಳ್ಳಂಬೆಳಗ್ಗೆ ಆಪರೇಷನ್ ಶುರು ಮಾಡುತ್ತೆ. ತಂಡ ಸಿಕ್ ಸಿಕ್ಕದ ಕಡೆ ಉಗ್ರರನ್ನ ಕೊಲ್ತಾ ಹೋಗುತ್ತೆ. ಅವತ್ತಿನ ದಿವಸ ರಾತ್ರಿ ಸುಮಾರು 11:45 ಗಂಟೆಗೆ ಶೆರಾನ್ಗೆ ತಾಜ್ನ 2ನೇ ಫ್ಲೋರ್ನಲ್ಲಿರೋ ಸರ್ವರ್ ರೂಮ್ನಲ್ಲಿ ಪ್ರಿಯಾ ಲಾರೆನ್ಸ್ ಅಂತ ಒಂದು ಹುಡುಗಿ ಸಿಕ್ಕಾಕೊಂಡಿದ್ದಾಳೆ ಅಂತ ಒಂದು ಮೆಸೇಜ್ ಬರುತ್ತೆ. ಕೂಡಲೇ ಶೆರಾನ್ ಉನ್ನಿಗೆ ಆದೇಶ ಮಾಡ್ತಾರೆ, ನೀವು ತಕ್ಷಣ ಹೋಗಿ ಅವ್ರನ್ನ ಸೇವ್ ಮಾಡಿ ಅಂತ ಹೇಳಿ. ಉನ್ನಿ ಇಬ್ರು ಕಮಾಂಡೋಗಳ ಜೊತೆ ತಾಜ್ನ heritage wing grand staircase ಇರುತ್ತಲ್ಲ, ಅದರ ಮೂಲಕ ಸರ್ವರ್ ರೂಮ್ಗೆ ತಲುಪಬೇಕು ಅಂತ ಒಂದು ಐಡಿಯಾ ಮಾಡ್ತಾರೆ. ಆದ್ರೆ ಆ ಪ್ರದೇಶದಲ್ಲಿ ಅಲ್ಲೇ ಎಲ್ಲೋ ಉಗ್ರರು ಅಡಗಿರ್ತಾರೆ. ವಾಸ್ತವದಲ್ಲಿ ಹಿಂದಿನ ದಿನ ರಾತ್ರಿ ಅದೇ ಜಾಗದಲ್ಲಿ ಉಗ್ರರು DCP ಒಬ್ಬರ ಮೇಲೆ ದಾಳಿ ಮಾಡಿರ್ತಾರೆ. ಮತ್ತೆ DCP ಕೂಡ ಆಗ ತೀವ್ರ ಪ್ರತಿರೋಧ ಎದುರಿಸಿರ್ತಾರೆ. ಅದು ಈ ವಿಚಾರ ಉನ್ನಿ ಕೃಷ್ಣನ್ಗೆ ತಿಳಿದಿರಲ್ಲ. ಏನೇ ಆದ್ರೂ ಅದೊಂದು ತುಂಬಾ ಅಪಾಯಕಾರಿ ಯೋಜನೆ ಆಗಿರುತ್ತೆ. ಕಾರಣ, ಸೆಂಟ್ರಲ್ ಸ್ಟೇರ್ ಕೇಸ್ ಬಳಿ ಯಾರೇ ಬಂದರೂ ಅದು ಉಗ್ರರಿಗೆ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ಆದ್ರೆ ಉನ್ನಿ ಯಾವುದನ್ನು ಯೋಚಿಸೋದೇ ಇಲ್ಲ. Kashmir ದಲ್ಲಿ ಉಗ್ರಗಾಮಿಗಳ ವಿರುದ್ಧ ಹೋರಾಡಿದ್ದ ಅನುಭವ ಇರುತ್ತೆ ಅವ್ರಿಗೆ. ಅಪಾಯಗಳನ್ನ ಎದುರಿಸೋದು ಅವ್ರಿಗೇನು ಹೊಸದಾಗಿರ್ಲಿಲ್ಲ. ಗ್ರ್ಯಾಂಡ್ ಸ್ಟೇರ್ ಕೇಸ್ ಅಂದ್ರೆ ಅದು ತಾಜ್ ಹೆರಿಟೇಜ್ ವಿಂಗ್ ನ ಪ್ರವೇಶ ಮಾಡುವಂತ ದಾರಿ, ಅದು ಎಂಟ್ರೆನ್ಸ್. ಅದು ಕೆಂಪು ಹಾಸಿನ ಮೆಟ್ಟಿಲುಗಳ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಎದುರುಗಡೆ ಟಾಟಾ ಗ್ರೂಪ್ ನ ಸಂಸ್ಥಾಪಕ ಜಮ್ಶೆಡ್ ಟಾಟಾ ಅವರ ಒಂದು ಭವ್ಯವಾದ ಪ್ರತಿಮೆ ಇರುತ್ತೆ. ಉನ್ನಿ ಅವತ್ತು ಅಲ್ಲಿಗೆ ಹೋದಾಗ ಇಡೀ ಪ್ರದೇಶ ಕತ್ತಲಾಗಿರುತ್ತೆ. ಅಗ್ನಿಶಾಮಕ ದಳದವರು ಒಂದು ಆಗ್ತಾನೆ ನೀರು ಬಿಟ್ಟಿರ್ತಾರೆ, ಅದು ಕೆಂಪು ಹಾಸನ್ನ ಒದ್ದೆ ಮಾಡಿರುತ್ತೆ. ಉನ್ನಿ ನಿಧಾನವಾಗಿ ಒಂದೊಂದೇ ಮೆಟ್ಲೇರ್ತಾ ಹೋಗ್ತಾ ಇರ್ತಾರೆ. ಕಾರ್ಪೆಟ್ ಒದ್ದೆ ಆಗಿರುತ್ತಲ್ಲ, ಹಾಗಾಗಿ ಕಮಾಂಡೋಗಳ ಬೂಟು ಸದ್ದು ಸಣ್ಣದಾಗಿ ಕೇಳಿಸ್ತಾ ಇರುತ್ತೆ. ಅದು ಉಗ್ರರಿಗೆ ಸಹ ಕೇಳಿಸ್ತಾ ಇರುತ್ತೆ. ಉಗ್ರರು ಸದ್ದಿಲ್ಲದೆ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಇದೆಲ್ಲವನ್ನ ಗಮನಿಸ್ತಾ ಇರ್ತಾರೆ. ಅವತ್ತಿನ ದಿವಸ ಉನ್ನಿಗೆ ಅದೊಂದು ಕತ್ತಲೆನಲ್ಲಿ ಕಾಡು ಪ್ರವೇಶ ಮಾಡಿದ ಹಾಗಿರ್ತಿತ್ತು. ಅಷ್ಟರಲ್ಲಿ ಮೇಲಿನಿಂದ ಇದ್ದಕ್ಕಿದ್ದಂತೆ ಗುಂಡಿನ ದಾಳಿ ಶುರುವಾಗುತ್ತೆ. ಒಂದರ ಮೇಲೊಂದು ಗ್ರನೇಡ್ಗಳು ಸಿಡಿಯೋದಕ್ಕೆ ಶುರುವಾಗುತ್ತೆ. It was a sudden ambush. ಉಗ್ರರು ಎತ್ತರದ ಜಾಗದಲ್ಲಿ ಕೂತಿರ್ತಾರೆ. ಸ್ಟೇರ್ ಕೇಸ್ ಬಳಿ ಬರ್ತಾ ಇರೋ ಎಲ್ಲರ ಬಗ್ಗೆ ನಿಗಾ ಇಟ್ಟಿರ್ತಾರೆ. ಆದ್ರೆ ಉನ್ನಿಗೆ ಉಗ್ರರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಸುಮ್ಮನೆ ಕತ್ತಲಲ್ಲಿ ಗುಂಡು ಹಾರಿಸ್ತಾ ಇರ್ತಾರೆ. ಉಗ್ರರು ಒಂದು ಸಮಯದಲ್ಲಿ ಒಂದು ಗ್ರನೇಡಿನ ಎಸಿತಾರೆ. ಅದು ಸುನಿಲ್ ಅನ್ನೋ ಒಬ್ಬ ಕಮಾಂಡೋಗೆ ಹತ್ರ ಬೀಳುತ್ತೆ. ಕಮಾಂಡೋ ತೀವ್ರವಾಗಿ ಗಾಯಗೊಳ್ತಾನೆ. ಕೂಡಲೇ ಉನ್ನಿ ಅವರ ಮತ್ತೊಬ್ಬರಿಗೆ ಹೇಳಿ, ನೀವು ಇವರನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ ಅದು ಅವ್ರನ್ನ ಇವ್ಯಾಕ್ಯುವೇಟ್ ಮಾಡಿಸ್ತಾರೆ. ಅನಂತರ ಉನ್ನಿ ಏಕಾಂಗಿಯಾಗಿ ಉಗ್ರರ ಬೇಟೆಗೆ ಹೊರಟು ನಿಂತು ಬಿಡ್ತಾರೆ. ಈಗ ಅವ್ರಿಗೆ ಕವರ್ ಫೈರ್ ಕೊಡೋದಕ್ಕೂ ಯಾರೂ ಇರಲ್ಲ. ಎದುರುಗಡೆ ಅದೃಶ್ಯ ವೈರಿ ಇರ್ತಾನೆ. ಹಿಂದೆ ಸರಿಯೋದಕ್ಕೆ ಮನ್ಸಾಗ್ಲಿಲ್ಲ. ಯಾಕೆಂದ್ರೆ ಅವರು ಭಾರತೀಯ ಸೈನ್ಯದ ವೀರ ಯೋಧ. ಉನ್ನಿ ಗುಂಡು ಹಾರಿಸ್ತಾನೆ, ಮುಂದೆ ಹೋಗ್ತಾ ಇರ್ತಾರೆ. ತುಸು ದೂರದಲ್ಲಿ ಒಂದು ಬೆತ್ತದ ಕುರ್ಚಿ ಮತ್ತೆ ಒಂದು ಟೇಬಲ್ ಇರೋದು ಅವ್ರಿಗೆ ಮಸ್ಕ್ ಮಸ್ಕಾಗಿ ಕಾಣ್ತಾ ಇರುತ್ತೆ. ಆದ್ರೆ ವೈರಿಗಳು ಅದೇ ಬೆತ್ತದ ಕುರ್ಚಿಯ ಹಿಂದೆ ಅಡಗಿರೋದು ಅವ್ರ ಗಮನಕ್ಕೆ ಬರೋದಿಲ್ಲ. ಉನ್ನಿ ಸೊಂಟದಲ್ಲಿ ಬೆಲ್ಟ್ಗೆ ಕೈ ಹಾಕ್ತಾರೆ. ಅಲ್ಲಿ ಕಡೆಯ ಒಂದು ಗ್ರನೈಟ್ ಇರುತ್ತೆ. ಅದರ ಪಿನ್ ತೆಗೆದು ಒಂದು ಅಂದಾಜಿನ ಮೇಲೆ ಗುಂಡು ಬರ್ತಾ ಇದ್ದಂತ ದಿಕ್ಕಿನತ್ತ ಎಸಿತಾರೆ. ಅದು ಭಾರಿ ಸದ್ದನೊಂದಿಗೆ ಸ್ಫೋಟ ಆಗುತ್ತೆ. ಆದ್ರೆ ಸರಿಯಾದ ಗುರಿ ಮುಟ್ಟೋದಿಲ್ಲ. ಈಗ ಶತ್ರುಗಳು ಉನ್ನಿಯ ಎಡಭಾಗದಲ್ಲಿ ಕೂತಿರ್ತಾರೆ. ಸ್ವಲ್ಪ ಸಮಯದ ನಂತರ ಶೆರಾನ್ ಉನ್ನಿ ಮೊಬೈಲ್ಗೆ ಕರೆ ಮಾಡ್ತಾರೆ. ಯಾವ ಉತ್ತರನೂ ಬರೋದಿಲ್ಲ. ಬೆಳಗಿನ ಜಾವ 5 ಗಂಟೆ ಆಗಿರುತ್ತೆ. ಶೆರಾನ್ಗೆ ಗಾಬರಿ, ಉನ್ನಿಯಲ್ಲಿ ಅವ್ರ ಮೊಬೈಲ್ ಯಾಕೆ ವರ್ಕ್ ಆಗ್ತಾ ಇಲ್ಲ, ಯಾಕೆ ಅವ್ರ ಮೊಬೈಲ್ನ ಲಿಫ್ಟ್ ಮಾಡ್ತಾ ಇಲ್ಲ ಅನ್ನೋ ಯೋಚನೆ ಬರುತ್ತೆ. ಮಾರನೆಯ ದಿನ ಬೆಳಗ್ಗೆ 9:30 ಗಂಟೆಗೆ ಇಬ್ರು NSG ಆಫೀಸರ್ಸ್ಗಳು ಉನ್ನಿಯ ಜಾಡನ್ನ ಹಿಡಿದು ಹುಡ್ಕೋದಕ್ಕೆ ಹೊರಡ್ತಾರೆ. ತುದಿ ಮಾಳಿಗೆಯ ಗ್ರ್ಯಾಂಡ್ ಸ್ಟೇರ್ ಕೇಸ್ ಕೆಳಗಡೆ ಇಣುಕು ನೋಡ್ತಾರೆ. ಯಾವುದೋ ಕಮಾಂಡೋ ಬಿದ್ದಿರೋದು ಕಾಣುತ್ತೆ. ಹತ್ತಿರಕ್ಕೆ ಬಂದು ನೋಡಿದ್ರೆ ಅದು ಉನ್ನಿ ಕೃಷ್ಣನ್.
ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಮೈಯಲ್ಲೆಲ್ಲ ಗುಂಡು, ಅವರ ಕೆಳ ದವಡೆಯಿಂದ ನುಗ್ಗಿದ್ದ ಗುಂಡು ತಲೆಯನ್ನ ಒಡೆದು ಹೋಗಿರುತ್ತೆ. ಅಲ್ಲೇ ವಾಕಿಟಾಕಿ ಬಿದ್ದಿರುತ್ತೆ ಹತ್ರದಲ್ಲಿ. ಗ್ರನೈಟ್ನಿಂದ ತೆಗೆದಿದ್ದ ರಿಂಗು ಅವರ ಹೆಬ್ಬೆರಳಿನಲ್ಲೇ ಇರುತ್ತೆ. ಉಗ್ರರು ಸ್ಟೇರ್ ಕೇಸ್ನ ಎದುರಿನಿಂದ ಗುಂಡಿನ ಮಳೆಗರೆದಿರ್ತಾರೆ. ಉನ್ನಿ ಅಲ್ಲೇ ಕುಸಿದು ಬಿದ್ದು ಪ್ರಾಣತ್ಯಾಗ ಮಾಡಿರ್ತಾರೆ. ಮುಂಬೈ ದಾಳಿಯಲ್ಲಿ NSGಗೆ ಬಿದ್ದ ಮೊದಲ ಹೊಡೆತ ಅದು. ಆದರೆ NSG ತಂಡ ತಮ್ಮ ಸಹಪಾಠಿಯ ಮರಣಕ್ಕೆ ಕಣ್ಣೀರು ಹಾಕ್ತಾ ಕೂರುವಂತಹ ಪರಿಸ್ಥಿತಿನಲ್ಲಿ ಇರಲಿಲ್ಲ, ಹೋರಾಟ ಮುಂದುವರಿಸಲೇಬೇಕಾಗಿತ್ತು. ಹಾಗಾಗಿ ಶರಾನ್ ತಮ್ಮ ತಂಡಕ್ಕೆ ಧೈರ್ಯ ತುಂಬುತ್ತಾರೆ. ಮತ್ತೆ ನಿರಂತರ ಫೈರಿಂಗ್ ಮೂಲಕ ಎಲ್ಲ ಉಗ್ರರನ್ನ ಕೊಂದು ಹಾಕ್ತಾರೆ. ತಾಜನ್ನ ಉಗ್ರರಿಂದ ಮುಕ್ತಗೊಳಿಸ್ತಾರೆ. We have won the war but lost the lion. ನಿಮಗೆ ಗೊತ್ತಿರಲಿ, ಇವತ್ತಿಗೂ ಜಗತ್ತಿನ 50 ರಾಷ್ಟ್ರಗಳ ಭದ್ರತಾ ಪಡೆಗಳು NSG ಮಾಡಿದಂಥ ಈ ಆಪರೇಷನ್ ಏನಿದೆ ಅದನ್ನ ಕೇಸ್ ಸ್ಟಡಿ ಆಗಿ ರಿಸರ್ಚ್ ಮಾಡ್ತಾ ಇದ್ದಾವೆ. Bravo Sandeep Unnikrishnan and hats off to our special forces. ಪ್ರಿಯ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.